ಹವಾಮಾನ ವೈಪರೀತ್ಯದಂತಹ ಸವಾಲಿನ ನಡುವೆಯೂ ರಾಮನಗರ ಜಿಲ್ಲೆಯಲ್ಲಿ ಮಾವು ಬೆಳೆಗಾರರು ಬೆಳೆ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸಿ ಮಾವು ಬೆಳೆದಿದ್ದು ಉತ್ತಮ ಫಸಲು ಪಡೆಯುವ ನಿರೀಕ್ಷೆಯಲ್ಲಿದ್ದಾರೆ. ಈಗಾಗಲೇ ಸಣ್ಣ ಪ್ರಮಾಣದಲ್ಲಿ ಮಾವಿನ ಫಸಲು ಬಂದಿದ್ದು, ಪಕ್ವಗೊಂಡ ಮಾವಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ದೊರೆಯುವ ಭರವಸೆ ಮೂಡಿದೆ. ದೂರದರ್ಶನದೊಂದಿಗೆ ರೈತ ಸ್ವಾಮಿ, ಜಿಲ್ಲೆಯಲ್ಲಿ ಹಲವು ಸವಾಲುಗಳೊಂದಿಗೆ ಬಾದಾಮಿ, ರಸಪುರಿ, ಮಲ್ಲಿಕಾ, ಸೆಂದೂರದಂತಹ ವಿವಿಧ ರೀತಿಯ ಮಾವಿನ ಹಣ್ಣುಗಳನ್ನು ಹೆಚ್ಚಾಗಿ ಬೆಳೆಯಲಾಗಿದೆ. ಉತ್ತಮ ಫಸಲಿನೊಂದಿಗೆ ಉತ್ತಮ ಬೆಲೆಗೆ ಮಾವು ಮಾರಾಟವಾದರೆ ರೈತರಿಗೆ ಹೆಚ್ಚಿನ ಅನುಕೂಲವಾಗುತ್ತದೆ ಎಂದರು.
ಮತ್ತು ಇಂಗ್ಲೆಂಡು ಮತ್ತು ಯುರೋಪಿಯನ್ ಕಂಟ್ರೀಸ್ಗೆಲ್ಲ ಇಲ್ಲಿಂದ ಹೊರಗಡೆಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಇದು ರೈತರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಬೇಡಿಕೆ ಇರೋದ್ರಿಂದ ರೇಟು ಕೂಡ ಒಳ್ಳೆ ರೇಟ್ ಇದೆ.
ಮತ್ತೋರ್ವ ರೈತ ಟಿ ಶ್ರೀನಿವಾಸಯ್ಯ, 4 ಎಕರೆ ಜಮೀನಿನಲ್ಲಿ ವಿವಿಧ ಬಗೆಯ ಮಾವು ಬೆಳೆದಿದ್ದು, ಹೆಚ್ಚಿನ ಫಸಲಿಗೆ ಉತ್ತಮ ಬೆಲೆ ದೊರೆತರೆ ಆರ್ಥಿಕ ಲಾಭವಾಗುತ್ತದೆ ಎಂದು ಹೇಳಿದರು.
ಇರೋದ್ರಿಂದ ಈ ಸಾರಿ ಒಳ್ಳೆ ರೇಟ್ ಸಿಗ್ತದೆ ಅಂತ ನಾವು ನಿರೀಕ್ಷೆ ಮಾಡಿದ್ದೀವಿ. ಸರ್ಕಾರ ಡಿಪಾರ್ಟ್ಮೆಂಟ್ನವರೆಲ್ಲ ನಮಗೆ ಹೆಚ್ಚಿನ ಸವಲತ್ತೆಲ್ಲ ಕೊಡ್ತಾ ಇದ್ದಾರೆ.
ವ್ಯಾಪಾರಿ ಸೈಯದ್ ಅಜೀದ್, ಸದ್ಯಕ್ಕೆ ಕಡಿಮೆ ಪ್ರಮಾಣದಲ್ಲಿ ಮಾವಿನ ಫಸಲು ಬಂದಿದ್ದು, ಮಾವಿನ ಹಣ್ಣುಗಳು ಹೆಚ್ಚಿನ ಬೆಲೆಗೆ ಮಾರಾಟವಾಗುತ್ತಿದೆ. ನಿರೀಕ್ಷೆಯಂತೆ ಫಸಲು ಬಂದರೆ ರೈತರಿಗೆ ಹಾಗೂ ಮಾರಾಟಗಾರರಿಗೆ ಆರ್ಥಿಕವಾಗಿ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ಈ ಬಾರಿ ಬಹಳ ಕಷ್ಟ ಇದೆ ರೈತರ ಮೇಲೆ. ಇಲ್ಲಿಂದಾನೇ ಬಾದಾಮಿ ಕಾಯಿ, ಒಳ್ಳೆ ಕಾಯಿ ಎಕ್ಸ್ಪೋರ್ಟ್ ಆಗೋದು.
ರಾಮನಗರ ಜಿಲ್ಲೆ ಬಹಳ
ಜಿಲ್ಲಾ ತೋಟಗಾರಿಕಾ ಉಪನಿರ್ದೇಶಕ ಎಂಎಸ್ ರಾಜು, ಈ ಬಾರಿಯ ಜಿಲ್ಲೆಯಲ್ಲಿ ಸುಮಾರು 32,550 ಎಕರೆಗಳಷ್ಟು ಮಾವು ಬೆಳೆಯಲಾಗಿದ್ದು, ಹವಾಮಾನ ಸಮಸ್ಯೆಯ ನಡುವೆಯೂ ಸಹ ರೈತರು ಮತ್ತು ಇಲಾಖೆಯ ಸಲಹೆಯಂತೆ ಮಾವು ಬೆಳೆಯಲಾಗಿದೆ. ನೈಸರ್ಗಿಕ ಕೃಷಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಗುಣಮಟ್ಟದ ಮಾವಿನ ಹಣ್ಣುಗಳಿಗೆ ವಿದೇಶಿ ರಫ್ತಿಗೂ ಸಹ ಅವಕಾಶ ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಚನ್ನಪಟ್ಟಣ, ಮಾಗಡಿ ತಾಲೂಕುಗಳಲ್ಲಿ ರೈತರು ಬೆಳೀತಾ ಇದ್ದಾರೆ. ಸೊ ಈಗ ಅವರು ರೈತರಿಗೂ ಕೂಡ ಕೆಲವರು ಸುಮಾರು ಈಗ ಆಲ್ರೆಡಿ ಎಕ್ಸ್ಪೋರ್ಟ್ ಮಾಡ್ತೀವಿ ಅಂತನೂ ಕೂಡ ರೈತರು ಕೆಲವರು ಮುಂದೆ ಬಂದಿದ್ದಾರೆ. ಅವ್ರನ್ನ ನಾವು ಅಪೇಡದ ನಾರ್ಮ್ಸ್ ಪ್ರಕಾರ ಏನಿದೆ ಎಕ್ಸ್ಪೋರ್ಟ್ ಪಾಲಿಸಿ, ಅದ್ರ ಪ್ರಕಾರ ನಾವು ರಿಜಿಸ್ಟ್ರೇಷನ್ ಮಾಡಿಸಿ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಮಾವಿನ ಹಣ್ಣನ್ನ ಎಕ್ಸ್ಪೋರ್ಟ್ ಮಾಡೋಕ್ಕೂ ಕೂಡ ನಾವು ಅನುಮತಿ ಕೊಡ್ತೀವಿ.